ನಮಸ್ತೆ, TRP Indian ಕಿಚನ್ಗೆ ಸ್ವಾಗತ. ಇವತ್ತು ನಾನು 100 ಜನಕ್ಕೆ ಬಿರಿಯಾನಿ ಹಾಗೆ ಶೇರ್ವಾ ಮಾಡ್ತಿದ್ದೀನಿ. ಬೆಳಗ್ಗೆ ಜಾವ ಆಗಿದೆ. ಚರ್ಚಲ್ಲಿ ಫುಡ್ ಫೆಸ್ಟ್ ಇತ್ತು, ಸೊ ಹಾಗಾಗಿ ಅಲ್ಲಿ ಸ್ಪಾನ್ಸರ್ ಮಾಡ್ತಾಯಿದ್ದೀವಿ. ಹಾಗಾಗಿ ಬೆಳಗ್ಗೆನೇ ಎದ್ದಿದ್ದೀವಿ, 5 ಗಂಟೆ ಈಗ. ನೋಡ್ಕೊಂಬಿಡೋಣ. ಸಿಂಪಲಾಗಿ ರುಚಿಯಾದಂಥ ಬಿರಿಯಾನಿ. 8 kg ಅಕ್ಕಿ, 8 kg chicken ಹಾಕ್ತಿದ್ದೀನಿ. ಹಾಗೆ ಅದಕ್ಕೆ ಶೇರ್ವಾ ಮಾಡ್ತಿದ್ದೀನಿ. ಬನ್ನಿ ನೋಡೋಣ. ಮೊದಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕೊಂಡ್ಬಿಡೋಣ. ಒಂದು 4 ಈರುಳ್ಳಿ ಹಾಗೆ 2 ಟೊಮೆಟೊನ ಒಗ್ಗರಣೆಗೆ ಕಟ್ ಮಾಡ್ಕೊಂಡಿದ್ದೀನಿ.
ಪಾತ್ರೆ ಸ್ಟ್ರೈಟ್ ಇಲ್ಲ.
ಈರುಳ್ಳಿ ಟೊಮೆಟೊ ಎಲ್ಲ ಒಟ್ಟಿಗೆ ಹಾಕ್ತಾ ಇದ್ದೀನಿ. ಶೇರ್ವಕ್ಕೆ ಸೂಪ್ದು ಸೂಪ್ ಮಾಡ್ತೀವಲ್ಲ, ಅದರದ್ದು ಮಾಂಸ ತಗೊಂಡಿದ್ದೀನಿ, ಚಿಕನ್ನೇ. ಬರೇ ನನಗೆ ಶೇರ್ವ ಜಾಸ್ತಿ ಬೇಕಾಗಿರೋದ್ರಿಂದ ಇದೊಂದು 2 kg ಇದೆ. ಇದು 1 ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಡೋಣ. ಚೆನ್ನಾಗಿ ಫ್ರೈ ಮಾಡೋಣ. ಇವಾಗ ಟ್ರೈಪಾಡ್ ತಂದಿರ್ತಿಲ್ಲ.
ಬೇಡ, ಇದು ಆರಾಮಾಗಿದೆ.
ಕುತ್ಕೊ ನೀನು.
ಅರ್ಶಿನದ ಪುಡಿ ಹಾಕ್ಬಿಡೋಣ ಸ್ವಲ್ಪ. ಧನಿಯಾ ಪುಡಿ 4 ಸ್ಪೂನ್ ಧನಿಯಾ ಪುಡಿ ಹಾಕಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಚಿಕನ್ ಮಸಾಲಾನ ಹಾಕ್ಕೊಂಬಿಡೋಣ ಸ್ವಲ್ಪ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಹಾಗೆ ಈ ಮಸಾಲೆ ನೋಡಿ, 2 ತೆಂಗಿನಕಾಯಿ ಹಾಗೆ 1 kg ಈರುಳ್ಳಿ, 1 kg ಟೊಮೆಟೊನ ಚೆನ್ನಾಗಿ ಹುರ್ಕೊಂಡು ಮಸಾಲೆ ರುಬ್ಬಿ ಇದರಲ್ಲಿ ಹಾಕ್ತಾಯಿದ್ದೀನಿ. ಈಗ ಮಸಾಲೆ ಸ್ಮೆಲ್ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ ಮಸಾಲೆನ. ಆಮೇಲೆ ಎಷ್ಟು ಬೇಕೋ ಅಷ್ಟು ನೀರು ಹಾಕೋಣ. ಹಾಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ ಪುಡಿ ಹಾಕ್ಕೊಂಬಿಡೋಣ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಮಸಾಲೆ ಸ್ಮೆಲ್ ಹೋಗಿದೆ ಈಗ ಸ್ವಲ್ಪ. ಈಗ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಚೆನ್ನಾಗಿ ಕುದಿಸ್ಬಿಡೋಣ ಸಾರನ್ನ. ಈಗ ನೀರು ಹಾಕ್ತಿದ್ದೀನಿ. ಸಾರಿಗೆ ಶೇರ್ವಾಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಒಂದು ಕುದೀತಿರುವಾಗ ಒಂದು 5 ಎಲೆ ಹಾಕ್ತಾಯಿದ್ದೀನಿ. ಶೇರ್ವಾ ಅಂತ ಆಗಿರೋದ್ರಿಂದ ನಾನು ಒಂದು ಸ್ವಲ್ಪ ನೀರಾಗೆ ಮಾಡ್ತಿದ್ದೀನಿ ಬಿರಿಯಾನಿಗೆ. ನೋಡಿ, ನೀರಾಗೆ. ಇದರಲ್ಲಿ ಏನು ನಾವು ಮಾಂಸನ ಪ್ಲೇಟಲ್ಲಿ ಏನು ಹಾಕೋದಿಲ್ಲ, ಹಾಗಾಗಿ ಸೂಪದ ಬೋನ್ಗಳನ್ನ ಮಾತ್ರ ನಾನು ಇದಕ್ಕೆ ಯೂಸ್ ಮಾಡಿದ್ದೀನಿ. ಹತ್ರ ಹತ್ರ 2 kg ಆಗೋಷ್ಟು ಬೋನ್ಸ್ ಯೂಸ್ ಮಾಡಿದ್ದೀನಿ. ಸೂಪ್ ಬೋನು ನೋಡಿ, ಈ ಥರ ಇರುತ್ತೆ ಸೂಪ್ ಬೋನ್ಗಳು. ಚೆನ್ನಾಗೆ ಕುದಿಸ್ಬಿಡೋಣ, ಆಗ ನಮಗೆ ಶೇರ್ವಾ ರೆಡಿ. ಇನ್ನೇನು ಸಾರು ಕುದೀತಿದೆ, ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೊಂಬಿಡೋಣ.
ನೋಡ್ಬೋದು, ಚೆನ್ನಾಗಿ ಕುದೀತಿದೆ ಶೇರ್ವಾ, ಚಿಕನ್ ಶೇರ್ವಾ. ಸೊ ರೆಡಿ ಇದೆ. ನೆಕ್ಸ್ಟ್ ಇವಾಗ ಇದನ್ನು ಇಳಿಸ್ಬಿಟ್ಟು ಬಿರಿಯಾನಿಗೆ ಇಟ್ಕೊಂಡ್ಬಿಡ್ತೀನಿ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಚಿಕನ್ ಶೇರ್ವಾನ ಮಾಡ್ಕೋಬೋದು ಅಂತ ಹೇಳಿ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ಕಮೆಂಟ್ ಮಾಡಿ. ಇನ್ನು ಈಸಿ ಈಸಿ ರೆಸಿಪೀಸ್ಗಾಗಿ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ.